ಪೂಜ್ಯ ಸೂತ್ರೀಯ ಪರಮೇಶ್ವರಾದ ನಮ್ಮ ಕಾಡ್ಗೋ ಆಗತಕ್ಕಂಥ ಪರಮ ಪೂಜ್ಯರಲ್ಲಿ ಅನಂತ ಅನಂತ ಭಕ್ತಿ ಪ್ರಾಣ ಸಲ್ಲಿಸಿ, ಈ ಯಾವ ಧ್ಯಾನ ವೇದಿಕೆ ಮೇಲೆ ಸುಖಾಶೀರಾದಂಥ ಪರಮ ಪೂಜ್ಯ ಸೂತ್ರೀಯ ಪರಮೇಶ್ವರಾದ ನಮ್ಮ ರಾಮಾನಂದ ಚರಣ ಅನಂತ ಭಕ್ತಿ ಪ್ರಾಣ ಸಲ್ಲಿಸಿ, ಅದೇ ರೀತಿಯಾಗಿ ಇವತ್ತಿನದಲ್ಲಿ ಕಾ ಧ್ಯಾನ ವೇದಿಕೆ ಅಲಂಕೃತರಾದಂಥ ಪರಮ ಪೂಜ್ಯ ಸೂತ್ರೀಯ ಆದ ನಮ್ಮ ಶ್ಯಾಮಾನಂದರಲ್ಲಿ ಅನಂತ ಅನಂತ ಭಕ್ತಿ ಪ್ರಾಣ ಸಲ್ಲಿಸಿ, ನಿಮ್ಗೆ ಇಲ್ಲಿಯ ಪರ್ಯಂತರ ಪೈಲೆ ದಿನದ ಹಿಡ್ಕೊಂಡು ಇಲ್ಲಿಯ ಪರ್ಯಂತರ ನಿಮ್ಮ ತಮ್ಮೆಲ್ಲರಿಗೆ ನಗುಮುಖದ ತಂದೆಯನ್ನು ಸಿಗತಕ್ಕಂಥ ಪರಮ ಪೂಜ್ಯ ಸೋತ್ರಿಯ ಬ್ರಹ್ಮಠರಾದ ನಮ್ಮ ಮೊದಲಿಂದ ಆಗಮಿಸ್ತಕ್ಕಂಥ ಅಜ್ಜನವರ ಚರಣಾರವಿಂದಲೇ ಭಕ್ತಿ ಪ್ರಾಣ ಸಲ್ಲಿಸಿ, ಯಥಾರ್ಥ ಜ್ಞಾನ ಪಡೆದು ನಿರಾಬಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂತ. ಸದ್ಗುರುನಾಥ ಯಾಕೆ ಬೇಕು ಅಂತ ಕೇಳಿ ನನ್ನ ಬಂಧುಗಳು ಬಂದುಂಡು ಹೋಗುವವರಯ್ಯ ಭವಬಂಧನ ಕಳೆಯಲಾರರು ಅಂತ. ಈ ಬಂಧುಗಳು ಏನದಾರಲ್ಲ, ಇವರು ನಮ್ಮ ಭವ ಅನ್ನುವಂಥದ್ದು ಏನದಲ್ಲ, ಹುಟ್ಟು ಸಾವತಕ್ಕಂಥ ಈ ದುಃಖದಿಂದ ಬಿಡುಗಡೆ ಮಾಡ್ತಕ್ಕಂಥ ಅಲ್ಲ ಅಂತವ್ರು. ಅವ್ರು ಏನು ಮಾಡ್ತಾರೆ ಕೇಳಿ ನಾನು, ಇವರು ಬಂದವರ ಕರೆಸಿದಾಗ ಬಂದು ಅವ್ರಿಗೇನು ಬಹಳ ಚಲೋ ಅಂತ ಅರಿವಿ ಮಕ್ಳ ಕೈ ಹೋಗುತ್ತ ನೂರು ನೂರು ರೂಪಾಯಿ ಕೊಟ್ಟು ಅವ್ರಿಗೆ ಎರಡು ಮೂರು ದಿವಸ ಇಟ್ಕೊಂಡು ಆರಾಮಾಗಿ ಎಲ್ಲ ಚಲೋ ಚಲೋ ಮಾಡಿಸಿ ಊಟ ಮಾಡಿಸಿ ಹಿಂಗೆಲ್ಲ ಹೋಗೋ ಮುಂದೆ ಅವ್ರಿಗೆ ಸತ್ಕಾರ ಮಾಡಿ ಹಿಂಗೆ ಕಳಿಸ್ರಂದ್ರೆ ನಮ್ಮ ಅಣ್ಣಂತ ಅಣ್ಣ ಇಲ್ಲ, ನಮ್ಮ ಅವ್ವನಂತ ಅವ್ವ ಅಂತ ಹೊಗಳ್ಕೊತ ಹೋಗ್ತಾರೆ ಇಷ್ಟ. ಆರ ನಿಮ್ಮ ಭವ ಅನ್ನುವಂಥದ್ದು ಏನದಲ್ಲ, ದುಃಖ ಅನ್ನೋದು ಏನದಲ್ಲ, ಹೊಳೆ ಮರಣ ಅನ್ನುವಂಥದ್ದು ಹುಟ್ಟತಕ್ಕಂಥ ಏನದಲ್ಲ, ಇದು ಕಳೆತಕ್ಕಂಥ ಇವ್ರು ಅಲ್ಲ ಅಂತ. ಯಾರಂತ ಕೇಳಿ ನನ್ನ ಸದ್ಗುರುನಾಥ. ಸದ್ಗುರುನಾಥ ಏನು ಮಾಡ್ತಾನೆ ಕೇಳಿ ನನ್ನ, ನಮ್ಗೆ ಯಾವುದಕ್ಕೂ ಸಂಬಂಧ ಇಲ್ಲದಂಥ ಪರಮಾತ್ಮ. ನಮ್ಗೆ ಏನಾರು ಯಾಕಡೆ ಸಂಬಂಧ ಏನು? ಏನೂ ಸಂಬಂಧ ಇಲ್ಲ. ಏನು ಸಂಬಂಧ ಅಂತ ಕೇಳಿ ನನ್ನ, ಆಪ್ತ ಅಂಗ ಸ್ಥಾನ ಸದ್ಭಾವಗಳಿಂದ ಏನು ಚತುರ್ವಿಧ ಸೇವೆ ಮಾಡ್ತಾನಲ್ಲ, ಆ ಸೇವೆ ಮಾಡೋದ್ರಿಂದ ಏನು ಮಾಡ್ತಾನ ಸದ್ಗುರುನಾಥ ಕರುಣಿಸ್ತಾನಂತ. ಆ ಸೇವೆಯಲ್ಲಿ ನಾವು ತತ್ಪರನಾದ್ರೆ, ತತ್ಪರನಾಗಿ ಸದ್ಗುರುನಾಥ ಏ ಪರಮಾತ್ಮ ಸಿದ್ಧಾರೂಢ ಅಂತೇಳಿ ಯಾರು ಶರಣಾಗತಗತಾರೋ ಆ ಶರಣಾಗತಕ್ಕಂಥ ಸದಾಕಾಲ ಸ್ಮರಣೆ ಇರ್ಬೇಕಂತ. ಸದಾಕಾಲ ಸ್ಮರಣೆ ಇತ್ತದ ಕೇಳಿ ನನ್ನ ಅವ್ರಿಗೆ ಏನು ಮಾಡ್ತಾನೆ ಕೇಳಿ ನನ್ನ ಪರಮಾತ್ಮ ನೋಡಿ ಕೆಲರಂ ಮಾತನಾಡಿ ಕೆಲಂ ಮುಟ್ಟಿ ಕೆಲರಂ ಅಂತ. ಆ ಸದ್ಗುರುನಾಥ ಬರೀ ನೋಡಿದ್ರೆ ಸಾಕಂತ, ಸೇವಾ ಮಾಡ್ತಕ್ಕಂಥ ನನ್ನ ಭಕ್ತ ಅನ್ನುವಂಥದ ಹಿಂಗೆ ನೋಡಿದ್ರೆ ಸಾಕಂತ ನೋಡಿ ಏನು ಮಾಡ್ತಾರೆ ಆಶೀರ್ವಾದ ಅಂತ. ಅದಕ್ಕೆ ಮೇನು ಮರಿಗಳನ್ನ ಹಾಕಿ ಏನು ಮಾಡ್ತದೆ ಕೇಳಿದ್ರೆ ಬರೀ ಅವ್ನು ನೆನೆಸಿದ್ರೆ ಸಾಕಂತ ಅವು ಮೇನಿನ ಮರಿಗಳಿಗೆ, ಮೇನಿನ ಮರಿಗಳಿಗೆ ಬರೀ ತಾಯಿ ನೆನೆಸಿದ್ರೆ ಸಾಕಂತ ಅವು ಹೊಟ್ಟೆ ತುಂಬ ಉಣ್ಣಂತಾಗಿ ಆನಂದವಾಗಿ ಇರ್ತಾವಂತ. ಅದಕ್ಕೆ ಏನು ಆವಿ ಅದಲ್ಲ, ಆವಿ ತತ್ತಿ ಹಾಕಿ ಎಷ್ಟೋ ವರ್ಷ ಅಂತ ಆ ತತ್ತಿ ಹಾಕಿ ಮರೆತು ಬಿಟ್ಟ ಅವು ತತ್ತಿ ಹಾಕಿ ಸ್ಮ ಮಾಡಿದ್ರೆ ಸಾಕಂದ್. ಆ ಸ್ಮರಣ ಮಾಡಿದ್ರೆ ಅವು ತತ್ತಿ ಹೊಡೆದು ಮರಿಗಳು ಹೇಗಾಗುತ್ತಾವೋ ಹಂಗ ಭಕ್ತನಾದಂಥವನು ಶಿಷ್ಯನಾದಂಥವನು ಸದ್ಗುರುನಾಥನ ಸ್ತೋತ್ರ ಮಾಡಿದರೆ ಸಾಕಂತ. ಸದ್ಗುರುನಾಥ ಸಿದ್ಧಾರೂಢ ಅಂದ ಅವನು ಸ್ಮರಣೆ ಮಾಡಿದರೆ ಸಾಕು, ಸದ್ಗುರುನಾಥ ಏನು ಮಾಡ್ತಾನೆ ಕೇಳಿದ್ರೆ ಆಶೀರ್ವಾದ ಮಾಡ್ತಾನ. ಅದಕ್ಕೆ ನೀನು ಒಲಿದರೆ ಕೊರಡು ಕೊಣರುದಯ್ಯ, ನೀನು ಒಲಿದರೆ ಬರಡ್ ಹೈನಾಗುವುದಯ್ಯ, ನೀನು ಒಲಿದರೆ ಸಕಲ ಪಡೆಯ ಪದಾರ್ಥನು ಇದರ ಇಪ್ಪು ಅಂತ ಹೇಳ್ದ. ಅದಕ್ಕೆ ಸದ್ಗುರುನಾಥ ಕೃಪೆ ಮಾಡಿದ್ರೆ ಏನಾಗತ್ತೆ ಕೇಳಿದ್ರೆ ಒಣಗಿ ಹೋದಂಥ ಗಿಡ, ಒಣಗಿ ಹೋದಂಥ ಗಿಡ ಏನಾಗ್ತದೆ ಚಿಗಿತದೆ ಅಂತ. ಮತ್ ಸದ್ಗುರುನಾಥ ಕೃಪೆ ಯಾರ ಬರಡ ಹೈನಾಗುವುದಯ್ಯ. ಬರಡ ಅಂದ್ರೆ ಆಕಳು, ಬಡ್ ಬಿದ್ದಂತ ಆಕಳ, ಬಡ್ ಬಿದ್ದ ಆಕಳ ಅದು ಹಾಲ ಇಲ್ಲ, ಅದು ಈಗ ಕಟ್ಟಿ ಇಳಿದ ನಂತರ ಹಾಲು ಬರ್ತದೆ. ಆರ ಸದ್ಗುರುನಾಥ ಕೃಪೆ, ಸದ್ಗುರುನಾಥ ದೃಷ್ಟಿ ಅದ್ರ ಮ್ಯಾಲೆ ಬಿತ್ತು ಪಾತ್ ಕೇಳಿನ ಅದೇನಾಕೈತಿ ಅಂದ್ರೆ ಅಮೃತ ಸದೃಶವಾದ ಅಭಿಷೇಕ ಮಾಡ್ಲಿಕ್ಕೆ ಪಂಚಾಮೃತ ಮಾಡ್ಲಿಕ್ಕೆ ಮಾಡ್ತೀವಲ್ಲ, ಅದಕ್ಕೆ ಅದಕ್ಕೆ ಏನಾಕೈತಿ ಕೇಳಿನ ಅದು ಉಪಯೋಗ ಬರ್ತದೋ ಹೇಗೋ. ಹಂಗೆ ಸದ್ಗುರುನಾಥನ ಕೃಪೆ, ಸದ್ಗುರುನಾಥ ಮಾನಸ ಅಂತ ಕೇಳ ಮನುಷ್ಯನಲ್ಲಿ ಸ್ವಚ್ಛವಾದಂಥ ಹೃದಯದಲ್ಲಿ ಅಲ್ಲಿ ಏನಾಗ ಸ್ಥಾಪನೆ ಆಗ್ತಾನ. ಅದಕ್ಕೊಂದು ಬಹಳ ಚಂದ ಹೇಳ್ತಾರಲ್ಲ, ಬಹಳ ಸುಂದರವಾದ ಮಾತನ್ನು. ಹೇಶಿ ಗುಣಗಳು ಗೋಶಿಯಲ್ಲಿ ಇಟ್ಟುಕೊಂಡು ಕಾಶಿಗೆ ಹೋದಲ್ಲಿ ಏನೈತಿ ಅಂತ. ನಮ್ಮ ಗುಣಗಳ ಹೊಲಸು ಬುದ್ಧಿ ಇಟ್ಕೊಂಡು ಎಲ್ಲೆಲ್ಲಿ ಹೋಗಿ ಬಂದ್ರೆ ಆಗೋದಿಲ್ಲ. ಅವನು ಸ್ವಚ್ಛ ಮಾಡ್ಕೋಬೇಕಂದ್ರೆ ಆತ ಅಂಗ ಸ್ಥಾನ ಸದ್ಭಾವಗಳಿಂದ ಮನಸ್ಫೂರ್ತಿಕವಾಗಿ ಸೇವಾ, ಆ ಸದ್ಗುರುನಾಥನ ಸೇವಾ ಮಾಡಿದ್ರನ ದೊರೆದ ದಿನ ನಮ್ಮ ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಇವನು ಮಾಡ್ಬೇಕು. ನಮ್ಮ ಶರೀರ ಮೇಲೆ ನಾವು ಎಷ್ಟು ಕಾಳಜಿಯಿಂದ ಹೆಂಗೆ ಕಾಳಜಿಯಿಂದ ದಿನನಿತ್ಯದಲ್ಲಿ ಸ್ನಾನ ಮಾಡ್ತೀವಿ, ಸ್ವಚ್ಛ ಬಟ್ಟೆ ಹಾಕ್ತೀವೋ ಹಂಗೆ ಸದ್ಗುರುನಾಥನ ಇದು ಸ್ನಾನದಲ್ಲ. ಸ್ನಾನ ಅಂದ್ರೆ ಇದ್ರಲ್ಲಿ ಅಂಗಳ ಹೊಡಿದು, ಅಂದ್ರೆ ರಾಜ್ಯಾಂಗಳ ಅಂತ ಇದ್ರ ಇದ್ರ ಕಸ ಹೊಡಿದು, ಇಲ್ಲಿ ಇರ್ತಾಗ ಭಾಂಡೆ ತಿಕ್ಕೋದು, ಇದನ್ನ ಮಾಡಿದರೆ ಸ್ನಾನ. ಸದ್ಭಾವ ಅಂದ್ರೆ ಭಕ್ತಿಯಿಂದ, ಭಕ್ತಿಯಿಂದ ಪೂರಕವಾದ ಸದ್ಗುರುನಾಥನ ಸೇವಾ ಮಾಡಿದ್ರೆ ಏನಾಗ್ತದೆ, ನಮ್ಮ ಮನಸ್ಸು ಅನ್ನೋದು ಯಾಕಂದ್ರೆ ಸ್ವಚ್ಛ ಆಗ್ತದೆ ಅಂತ. ಅದಕ್ಕೆ ಆ ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಒಬ್ರು ಮಹಾತ್ಮರು ಏನ್ ಮಾಡಿದ್ರ, ಸಂಚಾರಕ್ಕೆ ನಡೆದಿದ್ರು. ಸಂಚಾರ ನಡೆದ ಸಮಯದಲ್ಲಿ ತುಕಾರಾಮ್ ಮಹಾರಾಜರ ನೀವು ಎಲ್ಲಿ ಹೋಗ್ತೀರಪ್ಪ ಅಂತ ಕೇಳಿದಾಗ ದೇವರ ದರ್ಶನ ಮಾಡ್ತು ಸಂಚಾರ ಮಾಡ್ಕೊಂಡು ಪುಣ್ಯಕ್ಷೇತ್ರ ತಿರುಗಿ ಬರ್ತು ಅಂದಾಗ ಅವ್ರು ಏನ್ ಮಾಡಿರ್ ಕೇಳಂದ್ರೆ ಒಂದ ಹಾಗಲಕಾಯಿ, ಹಾಗಲಕಾಯಿ ಏನ್ ಮಾಡಿದ ಅವ್ರ ಕೈಯಾಗ ಕೊಟ್ಟು, ಇದು ನೀವು ತಗೋರಿಪ್ಪ, ತಗೊಂಡ್ ಹೋಗಿ ನೀ ಎಲ್ಲೇ ಸ್ನಾನ ಮಾಡ್ತಿಲ್ಲ ಅಲ್ಲೆಲ್ಲ ಸ್ನಾನ ಮಾಡಿಸು, ನೀ ಎಲ್ಲೆಲ್ಲೇ ದರ್ಶನ ಮಾಡಿಸಿಲ್ಲ ಅಲ್ಲೆಲ್ಲ ದರ್ಶನ ಮಾಡಿಸು, ದರ್ಶನ ಮಾಡ್ಕೊಂಡು ಬರೋ ಮುಂದೆ ನನಗೆ ಕೊಡಪ್ಪ ಅಂತ ಹೇಳಿದ್ರಂತ. ಹಂಗಾದ ಸಂಚಾರ ಮಾಡ್ತಕ್ಕ ಒಬ್ರು ತಗೊಂಡು ಹೋಗಿ ಅವ್ರಿಗೆ ಕೆಲವು ಕೆಲವು ಕಡೆ ಆರಾರು ತಿಂಗಳ ಗಂಟೆ ಅಡ್ಡಾಡ್ಕೊಂಡು ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ತೊಗೊಂಡು ಬಂದ್ರೆ ಅಂತ. ಬರೋ ಮುಂದೆ ಈ ಮನುಷ್ಯನ ಕೊಟ್ಟಿದ್ದಲ್ಲ, ಈಗ ಕೊಟ್ಟಂತ ಮಹಾತ್ಮನ ಕೈಯಿಂದ ಅವ್ರು ಹಾಗಲಕಾಯಿ ಕೊಟ್ರಂತ. ಅವಾಗ ಭಾಳ ದನದ ಬಂದಿರಪ್ಪ ಪ್ರಸಾದ ಮಾಡಿ ಹೋಗ್ರಿ ಅಂತ ತಿಳ್ಕೊಂಡು ಅವೇನು ಮಾಡಿದ ಕೇಳಿ ನಾನು ಆ ಹಾಗಲಕಾಯಿ ಹೆಂಚಿ ಅವ್ರ ಕೈಯಾಗ ಕೊಟ್ಟ ಒಂದ್ ಎರಡು ಹೋಳು. ಅವಾಗ ಪ್ರಸಾದ ಅಂತ ತಗೊಂಡಾಗ ಅದು ವಿಷ ಹೋಗಿರ್ಕಿಲ್ಲ ಅಂತ.
ಆ ವಿಷ ಹೆಂಗಿದ ಹಂಗ ಇತ್ತು. ಅವಾಗ ಕೇಳ್ತಾರ ಅವ್ರ, ಇಷ್ಟೆಲ್ಲ ದೇಶ ತಿರುಗಿ ಬಂದು ದರ್ಶನ ಮಾಡಿ ಪುಣ್ಯಕ್ಷೇತ್ರ ಎಲ್ಲ ಮಾಡ್ದಿ, ಮಾಡಿದ್ರೆ ವಿಷ ಹೆಂಗೆ ಕಳೀಲೋ ಹಂಗೆ ನಮ್ಮ ಬುದ್ಧಿ ಅನ್ನೋದು ಏನದಲ್ಲ, ಮನಸ್ಸು ಅನ್ನೋದು ಏನದಲ್ಲ, ಅದನ್ನು ಸ್ವಚ್ಛ ಮಾಡ್ಕೋಬೇಕಾದ್ರೆ ಸದ್ಗುರು ಚರಣದಲ್ಲಿ ಅಂದು ಸದ್ಭಾವ ಭಕ್ತಿಯಿಂದ ಕೂಡ್ಕೊಂಡು ಸದ್ಗುರು ಸೇವಾ ಮಾಡಿದ್ರೆ ಮಾತ್ರ ಸ್ವಚ್ಛ ಆಕತ್ವಿನ. ನಾವು ಎಲ್ಲೆಲ್ಲೋ ಪುಣ್ಯಕ್ಷೇತ್ರಗಳದಾವತ್ತೇಳಿ ಅಡ್ಡಾಡಿ ಬಂದ್ರೆ ನಮ್ಮ ಬುದ್ಧಿನೂ ಸ್ವಚ್ಛ ಆಗೋದಿಲ್ಲ. ಅದಕ್ಕೆ ಹೇಳ್ತಾರ ಮಹಾತ್ಮರು ಹೇಳ್ತಕ್ಕಂಥ ನುಡಿಗಳು ಕೇಳಿಕೊಂಡು ಅದರಂತೆ ನಡೆದೊಂದು, ಅದರಂತೆ ನಾವು ನಡೆದಿದ್ದಾರೆ ಏನಕ್ಕಂತ ಕೇಳಿದ್ರೆ ನಮ್ಮ ಮನಸ್ಸು ಅನ್ನೋದು ಏನಾಗತಿ, ಸದ್ಗುರುನಾಥನ ಯಾವಾಗಲೂ ಹೃದಯದಲ್ಲಿ ಇಟ್ಕೊಂಡು ಯಾವಾಗ ನಾವು ಏನಾರು ತಪ್ಪು ಕೆಲಸ ಮಾಡೋದ್ನಾಗ ಪರಮಾತ್ಮ ನಮ್ಮ ಹತ್ತರ ಅದಾನ ಅಂತ ತಿಳ್ಕೊಂಡು ನಾವು ಮಾಡಿದ್ದಾರೆ ಯಾಕಂದ್ರೆ ನಮ್ಮ ಮನಸ್ಸು ಅನ್ನೋದು ಸ್ವಚ್ಛ ಆಗ್ತದೆ. ಅದಕ್ಕೊಂದು ಇಂಗ್ಲೀಷ್ ಭಾಳ ಸುಂದರ ಮಾತು ಹೇಳ್ತಾರೆ. ಏನಂತ ಕೇಳಿದ, body present, body present mind absent ಅಂತ. ಬಾಡಿ ಅಂದ್ರೆ ಯಾಕಡೆ ವಿಚಾರ ಮಾಡಬೇಡ್ರಪ್ಪ. ಬಾಡಿ ಅಂದ್ರೆ ಶರೀರ. ಈ ಬಾಡಿ ಅಂದ್ರೆ ಶರೀರ ಅದಲ್ಲ, ಈಗೆಲ್ಲ ನಾವು ಪ್ರೆಸೆಂಟ್ ಆಬ್ಸೆಂಟ್? ಪ್ರೆಸೆಂಟ್ ನಾವೆಲ್ಲ ಪ್ರೆಸೆಂಟ್. ಬಾಡಿ ಏನಲ್ಲ ಶರೀರ, ಈ ಶರೀರ ಎಲ್ಲರೂ ಪ್ರೆಸೆಂಟ್ ಅದ. ಪ್ರೆಸೆಂಟ್ ಇದ್ರೆ ನಮ್ಮ ಬುದ್ಧಿ ಶಕ್ತಿ ತಿಳಿತಕ್ಕಂಥ ಏನಿಲ್ಲ ಅದು ಆಬ್ಸೆಂಟ್ ಅಂತ. ನಾವೆಲ್ಲರೂ ಇಲ್ಲೇ ಕೂತೋದಿವಿ. ಆರ ಬುದ್ಧಿ ಏನು ಮಾಡ್ತಾರೆ, ಎಲ್ಲೆಲ್ಲಿ ಯಾರ್ಯಾರು ಹೇಗಾಗದನೋ ಹಂಗೆ ಮನಸ್ಸು ಬೇರೆ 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 ಕಡೆ ಹೋಗಿ ಬಿಡ್ತೈತೆ ಅಂತ. ಅದಕ್ಕೆ ಅದನ್ನು ಇಲ್ಲೇ ಕೂತ್ಕೊಂಡು ಸದ್ಗುರುನಾಥನ ಸನ್ನಿಧಿಯಲ್ಲಿ ಇದ್ಕೊಂಡು ಸದ್ಗುರುನಾಥ ಏನು ತಿಳಿಸ್ತಾನೋ ಅದನ್ನು ನಾವು ತಿಳ್ಕೊಂಡು ಪಾತ್ ಕೇಳಿನ ನಮ್ಮ ಬಹಳ ಅನ್ನೋದು ಬೆಳಗಾಗ್ತದೆ. ಅದಕ್ಕೆ ಏನು ಮಾಡ್ತಾರೆ, ಸದ್ಗುರುನಾಥನ ಸೇವೆ ಮಾಡಿ ನಾವು ನೀವೆಲ್ಲ ಧನ್ಯಾಗ ಎಂಬಲ್ಲಿಗೆ ಈ ಎರಡು ನುಡಿಗಳು ಸದ್ಗುರು ಚರಣ ಅರ್ಪಿಸಿ ನಾನು ವಾಣಿಗಿರಾಮ್. ಓಂ ತತ್ಸತ್.
ಪೂಜ್ಯರಿಗೆ ಧನ್ಯವಾದಗಳು. ಇನ್ನ ಮೇಲೆ ತುಳಸಿಗೇರಿಯಿಂದ ಆಗಮಿಸಿರ್ತಕ್ಕಂಥ ಪೂಜ್ಯ ಅಪ್ಪಾಜಿ ಅವರು ವಿಷಯಕ್ಕೆ.